ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ಈ ಮೇಷ ರಾಶಿಯವರ ದುಃಖಕ್ಕೆ ಏನೆಲ್ಲ ಕಾರಣ ಇರ್ತದೆ ಅಂತ ತಿಳ್ಕೊಳ್ಳೋಣ. ಇವತ್ತೊಂದು ಬೇರೆ ಟಾಪಿಕ್ ಇಟ್ಕೊಂಡಿದ್ದೇನೆ. ಇವತ್ತಿಂದ ಪ್ರತಿಯೊಂದು ರಾಶಿಯವರ ದುಃಖಕ್ಕೆ ಏನು ಕಾರಣ ಅಂತ ಈ ವಿಡಿಯೋದಲ್ಲಿ ನೀವು ಡೀಪಾಗಿ ನೋಡ್ಕೊಳ್ತಾ ಹೋಗ್ಬೋದು. ಇವತ್ತಿನ ಟಾಪಿಕಲ್ಲಿ ಮೇಷ ರಾಶಿಯವರ ದುಃಖಕ್ಕೆ ಕಾರಣಗಳು, ಅವರ ದುಃಖ ಅಂದರೆ ಸ್ಯಾಡ್ನೆಸ್, ಸ್ಯಾಡ್ನೆಸ್ಸಿಗೆ ಏನೆಲ್ಲ ಒಂದು ಕಾರಣ ಅಂತ ಈ ವಿಡಿಯೋದಲ್ಲಿ ತಿಳ್ಕೊತಾನೆ ಹೋಗೋಣ. ಸಾಮಾನ್ಯವಾಗಿ ಮೇಷ ರಾಶಿ ಅನ್ನೋದು ಒಂದು ಮಂಗಳನ ರಾಶಿ ಅಂತ ಹೇಳ್ಬೋದು. ಇದು ಪ್ರಥಮ ರಾಶಿ, ಇದು ಕಾಲಚಕ್ರದಲ್ಲಿ ಬರುವಂಥ ಒಂದು ಪ್ರಥಮ ರಾಶಿ. ಇವರ ದುಃಖಕ್ಕೆ ಕಾರಣ ಅಂತ ತಿಳ್ಕೊಳ್ಳೋದಾದ್ರೆ ಹೋದಾದರೆ, ಇವರ ದುಃಖಕ್ಕೆ ಮೊದಲನೇ ಕಾರಣ ಅಂತ ಹೇಳಿದ್ರೆ ಇವರ ಕ್ರೋಧ ಮತ್ತು ಕೋಪ. ಇವರು ಮೇಷರಾಶಿಯವರು ಸಡನ್ನಾಗಿ ಕೋಪಗೊಂಡ್ಕೊಳ್ತಾರೆ. ಇವರದ್ದು ಇವರ ಕೋಪ ಕ್ಷಣಿಕ, ಅಂದರೆ ಇವರದ್ದು ಕೋಪ ಅಂದರೆ ಲಾಂಗ್ ಟೈಮ್ ಏನು ಉಳಿಯಲ್ಲ. ಇವರ ಕೋಪ ಜಾಸ್ತಿ ಟೈಮ್ ಏನಿರಲ್ಲ. ಬಟ್ ಅದೇನಾಗ್ತದೆ ಅಂತ ಹೇಳಿದ್ರೆ, ಅವರಿಗೆ ಬರುವಂಥ ಒಂದು ಕ್ಷಣಿಕ ಕೋಪ ಅವರ ಸಂಬಂಧವನ್ನು ಹದಗೆಡಿಸಿ ಬಿಡ್ತದೆ. ಇವರಿಗೆ ಬರುವಂಥ ಕೋಪ ಆ ಥರ ಇರ್ತದೆ ಇವರು. ಯಾಕಂದರೆ ಇವರು ಕೋಪ ಬಂದಾಗ ಏನೇನೆಲ್ಲ ಮಾತಾಡಿಬಿಡ್ತಾರೆ. ಎದುರುಗಡೆ ಇರೋ ವ್ಯಕ್ತಿ ಯಾರಂತನೂ ಇವರು ಗಮನಿಸಲ್ಲ, ಏನೇನೆಲ್ಲ ಹೇಳಿಬಿಡ್ತಾರೆ ಇವರು. ಈ ಒಂದು ಕೋಪದ ಕಾರಣ ಇವರು ಸಂಬಂಧ ಹಾಳು ಮಾಡ್ಕೊಳ್ತಾರೆ. ಮತ್ತು ಬೇರೆ ಏನೋ ಸಮಸ್ಯೆಗಿಂತ ಸಂಬಂಧ ಹಾಳು ಮಾಡ್ಕೊಳ್ತಾರೆ. ಇವರ ಮನೆಯಲ್ಲಾಗಲಿ, ಹೊರಗಡೆ ಆಗಲಿ, ಕೆರೆಯಲ್ಲಾಗಲಿ ಇವರ ಒಂದು ಕೋಪ ಇದೆಯಲ್ಲ, ಆ ಥರ ಒಂದು ಕೋಪ ಇದೆ. ಇವರು ಸಡನ್ನಾಗಿ ಹೇಳಿಬಿಡ್ತಾರೆ. ಈ ಕೋಪ ಮತ್ತು ಕ್ರೋಧ ಇವರ ದುಃಖಕ್ಕೆ ಮೊದಲನೇ ಕಾರಣ. ಎರಡನೇ ಕಾರಣ ಅಂತ ಹೇಳಿದ್ರೆ, ಇವರು ಯಾರ ಮಾತನ್ನು ಕೇಳೋದಿಲ್ಲ. ಯಾರ ಮಾತನ್ನು ಕೇಳೋದಿಲ್ಲ ಅಂತ ಹೇಳಿದ್ರೆ, ಇವರು ತಾನು ಹೇಳಿದ್ದೇ ಆಗಬೇಕು, ತಾನು ಹಿಡಿದ ಮೊಲಕ್ಕೆ ಮೋರೆ ಕೊಂಬು, ತನ್ನದ್ದೇ ದಾರಿ ಅಂತ ಇವರು ತಿಳ್ಕೊತಾರೆ. ಅಂದರೆ ಇವರು ಬೇರೆ ಮಾತು ಕೇಳೋದಿಲ್ಲ. ಇವರಿಗೆ ತಾವು ಏನು ಹೇಳ್ತಾರೆ ಅದನ್ನೇ ಆಗಬೇಕು. ಈ ಥರ ಒಂದು ಕ್ಯಾರೆಕ್ಟರ್ ಇರ್ತದೆ ಇವರಿಗೆ. ಇದು ಕೂಡ ಇವರ ಒಂದು ದುಃಖಕ್ಕೆ ಕಾರಣ ಆಗ್ತದೆ. ಅಂದರೆ ಇವರು ಯಾರ ಮಾತನ್ನು ಕೂಡ ಕೇಳಲ್ಲ, ಇವರಿಗೆ ಏನು ಅನಿಸ್ತದೋ ಅದನ್ನೇ ಮಾಡಿಬಿಡ್ತಾರೆ ಅವರು. ಇದು ಒಂದು ಲೆಕ್ಕದಲ್ಲಿ ನೋಡೋದ್ರೆ ಒಳ್ಳೆಯದೇ, ಬಟ್ ಈ ಪಬ್ಲಿಕ್ ಅಥವಾ ಸಮಾಜದಲ್ಲಿ ನೋಡೋದಾದ್ರೆ ಇದು ಜನ ಇಷ್ಟಪಡಲ್ಲ. ಇದು ಇವರು ತಾನು ಹೇಳೋದೇ ಆಗಬೇಕು, ತಾನು ಹೇಳೋದೇ ಆಗಬೇಕಂತ ಒಂದು ಮೊಂಡುತನ ಇದೆಯಲ್ಲ, ಇದು ಜನರಿಗೆ ಆಗಲ್ಲ. ಇದು ಇವರಿಗೆ ಸಮಸ್ಯೆ ಕೊಡ್ತದೆ. ಇವರು ಆಮೇಲೆ ಇವರಿಗೆ ದುಃಖ ಕೊಡುವಂಥ ಇದು ವಿಷಯ ಇದು. ಮೂರನೇದು ಅಂತ ಹೇಳಿದ್ರೆ, ಮೂರನೇ ಟಾಪಿಕ್ ಅಂತ ಹೇಳಿದ್ರೆ, ಇವರು ಯೋಚಿಸದೆ ಮಾತಾಡಿ ಬಿಡ್ತಾರೆ. ಇವರು ಯೋಚಿಸದೆ ಸಡನ್ನಾಗಿ ಮಾತಾಡ್ತಾರೆ. ಈಗ ಒಂದು ಗುಂಪಲ್ಲಿ ಇದ್ದರೆ ಇವರು ಆ ಗುಂಪಲ್ಲಿ ಯಾರಿದ್ದಾರೆ ಏನಿದ್ದಾರೆ ಅಂತ ಗಮನಿಸಲ್ಲ ಇವರು. ಸಡನ್ನಾಗಿ ಎಲ್ಲಿ ಮಾತಾಡಬೇಕಂತ ಇವ್ರಿಗೆ ಗೊತ್ತಾಗಲ್ಲ, ಎಲ್ಲಿ ಯಾವ ಥರ ಮಾತಾಡಬೇಕು, ಎಲ್ಲಿ ಮಾತಾಡಬೇಕಂತ ಗೊತ್ತಾಗಲ್ಲ. ಬಟ್ ಇವರ ಮಾತಲ್ಲಿ ಏನು ಕಲ್ಮಶ ಏನಿರಲ್ಲ, ಬಟ್ ಇವರು ಯೋಚಿಸದೆ ಆಡುವಂಥ ಮಾತು ಇವರಿಗೆ ಸಮಸ್ಯೆ ಕೊಡ್ತದೆ. ಇವರು ಯೋಚಿಸದೆ ಆಡುವಂಥ ಮಾತು ಬೇರೆಯವರಿಗೆ ನೋವು ಮಾಡ್ತದೆ, ಅದು ಕೂಡ ಇವರಿಗೆ ದುಃಖ ಕೊಡ್ತದೆ. ಇದು ಯೋಚಿಸದೆ ಆಡುವಂಥ ಮಾತು ಇವರಿಗೆ ತುಂಬ ಒಂದು ದುಃಖ ಕೊಡ್ತದೆ. ನಾಲ್ಕನೇ ಪಾಯಿಂಟ್ ಅಂತ ಹೇಳಿದ್ರೆ ಅತಿಯಾದ ಆತ್ಮವಿಶ್ವಾಸ. ಇವರಿಗೆ ಅತಿಯಾದ ಆತ್ಮವಿಶ್ವಾಸ ಇದು ಕೂಡ ಇವರಿಗೆ ದುಃಖ ಕೊಡುವಂಥ ಒಂದು ವಿಷಯ. ಈ ಮೇಷರಾಶಿಯವರಿಗೆ ಅತಿಯಾದ ಆತ್ಮವಿಶ್ವಾಸ ಇರ್ತದೆ. ಅಂದರೆ ಬೇರೆಯವರಿಗೆ ಬೇರೆ ಯಾವ ರಾಶಿಗೂ ಇಲ್ಲದಿರುವಂಥ ಒಂದು ಆತ್ಮವಿಶ್ವಾಸ ಇವರಿಗೆ ಇರ್ತದೆ. ಮತ್ತು ತಾನೇ ಶ್ರೇಷ್ಠ ಅನ್ಕೋತಾರೆ ಇವರು. ಮೇಷರಾಶಿಯವರು ತಾನು ಮಾತ್ರ ಶ್ರೇಷ್ಠ, ಮತ್ತು ಉಳಿದವರೆಲ್ಲ ನೀಚ ಅಂತ ಅನ್ಕೋತಾರೆ ಇವರು. ಇದು ಕೂಡ ಇವರ ದುಃಖಕ್ಕೆ ಕಾರಣ ಆಗ್ತದೆ. ಇವರು ಅತಿಯಾದ ತಾನು ಶ್ರೇಷ್ಠ ಅನ್ನೋ ಭಾವನೆಯನ್ನು ಬಿಡಬೇಕು ಇವರು. ನೆಕ್ಸ್ಟ್ ಕಾರಣ ಅಂತ ಹೇಳಿದ್ರೆ, ಐದನೇ ಕಾರಣ ಅಂತ ಹೇಳಿದ್ರೆ, ಇವರು ತಮ್ಮ ತಪ್ಪನ್ನು ಒಪ್ಪಿಕೊಳ್ಳಲ್ಲ. ಈ ಮೇಷರಾಶಿಯವರು ತಾವು ತಪ್ಪು ಮಾಡಿದರೂ ಕೂಡ ಅದನ್ನು ಒಪ್ಪಿಕೊಳ್ಳಲ್ಲ. ತಾವು ತಪ್ಪು ಮಾಡಿದರೂ ಕೂಡ ಅದನ್ನು ಸಮರ್ಥಿಸಿಕೊಳ್ತಾರೆ ಅಥವಾ ಆ ತಪ್ಪನ್ನು ತಾವು ಮಾಡೇ ಇಲ್ಲ ಅಂತ ಅಂದ್ಕೋತಾರೆ. ಇದು ಕೂಡ ಅವರಿಗೆ ದುಃಖ ಕೊಡ್ತದೆ. ಯಾಕಂದರೆ ತಾವು ತಪ್ಪು ಮಾಡೇ ಇಲ್ಲ ಅಂತಾರೆ, ಅದು ಏನು ಮಾಡ್ತಾರೆ ಅಂದರೆ ಬೇರೆಯವರಿಗೆ ಈ ಮಾತು ಇಷ್ಟ ಆಗಲ್ಲ, ಅದು ಇವರಿಗೆ ಅದು ದುಃಖ ತರ್ಬೋದು. ಇವರು ತಾವು ಮಾತ್ರ ಶ್ರೇಷ್ಠ ಅಂತ ಅಂದ್ಕೊಳ್ಳೋದು ಜಾಸ್ತಿ. ಮತ್ತು ತಾವು ತಪ್ಪು ಮಾಡಿದರೂ ಕೂಡ ತಾವು ತಪ್ಪು ಮಾಡೇ ಇಲ್ಲ ಅಂತ ಅಂದ್ಕೋತಾರೆ. ಇದು ಕೂಡ ಇವರಿಗೆ ಒಂದು ದುಃಖ ತರುವಂಥ ವಿಷಯಗಳು. ಇದು 5 ಪಾಯಿಂಟು ಮೇಷರಾಶಿಯವರಿಗೆ ದುಃಖ ತರುವಂಥ ಒಂದು ವಿಷಯಗಳು. ಇದನ್ನು ಸರಿ ಮಾಡ್ಕೊಳ್ಬೇಕಂತ ಹೇಳಿದ್ರೆ ನೀವು ಒಂದನೇ ಪಾಯಿಂಟ್ ಅಂತ ಹೇಳಿದ್ರೆ ನೀವು ಕೋಪ ಕಮ್ಮಿ ಮಾಡಬೇಕು. ಮೇಷರಾಶಿಯವರು ಕೋಪ ಆದಷ್ಟು ಕಮ್ಮಿ ಮಾಡಬೇಕು. ನೀವು ಕೋಪ ಎಷ್ಟು ಕಮ್ಮಿ ಮಾಡ್ತೀರೋ ಅಷ್ಟು ನಿಮಗೆ ಲೈಫಿಗೆ ಒಳ್ಳೆಯದು. ಆಮೇಲೆ ಎರಡನೇದು ಅಂತ ಹೇಳಿದ್ರೆ ನೀವು ನಿಮ್ಮ ಮಾತು ಮಾತ್ರ ಶ್ರೇಷ್ಠ, ಈ ಬೇರೆಯವ್ರ ಮಾತು ಶ್ರೇಷ್ಠ ಅಲ್ಲ ಅಂತ ಅದನ್ನು ನೀವು ಕಮ್ಮಿ ಮಾಡಿ. ಯಾಕಂದರೆ ಎಲ್ಲರಿಗೂ ಕೂಡ ಒಂದು ಸಮಾನಾಗಿರ್ತಾರೆ, ನೀವು ಮಾತ್ರ ಶ್ರೇಷ್ಠ ಅಂತ ಯಾವತ್ತೂ ಅಂದ್ಕೋಬೇಡಿ ನೀವು. ಯಾಕಂದರೆ ಅದನ್ನು ಜನರು ಪಬ್ಲಿಕ್ ರಿಸೀವ್ ಮಾಡಲ್ಲ. ಅದು ನಿಮಗೆ ನೀವು ಈ ಥರ ಮೊಂಡು ಥರ ಮಾಡಿದ್ರೆ ನಿಮಗದು ದುಃಖ ಕೊಡ್ತದೆ. ಮತ್ತು ಯೋಚಿಸದೆ ಆಡುವಂಥ ಮಾತು, ನೀವು ಒಂದು ಗುಂಪಲ್ಲಿ ಅಥವಾ ಏನಾದರೂ ಒಂದು ಫ್ಯಾಮಿಲಿ ಜೊತೆ ಇದ್ದಾಗ ನೀವು ಮಾತಾಡುವಾಗ ಒಂದು ಕರೆಕ್ಟಾಗಿ ಥಿಂಕ್ ಮಾಡಿ ಮಾತಾಡಿ, ಇಲ್ಲಾಂತ ಹೇಳಿದ್ರೆ ನಿಮಗೆ ತುಂಬ ದುಃಖ ಕೊಡ್ತದೆ ಅದು. ಮತ್ತು ಅತಿಯಾದ ಆತ್ಮವಿಶ್ವಾಸನ ಬಿಡಿ. ಇದು ಮೇಷರಾಶಿಯವರ ದುಃಖಕ್ಕೆ ಕಾರಣಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ. ನಿಮಗೇನಾದರೂ ಕನ್ಸಲ್ಟೇಷನ್ ಬೇಕು, ಕುಂಡಲಿ ವಿಶ್ಲೇಷಣೆ ಮಾಡಬೇಕಂತ ಹೇಳಿದ್ರೆ ನಮ್ಮ ನಂಬರ್ ವಾಟ್ಸಪ್ ನಂಬರ್ 70 906 37 934 ಈ ನಂಬರ್ಗೆ ವಾಟ್ಸಪ್ ಮಾಡಿದರೆ ನಿಮಗೆ ಡೀಟೇಲಾಗಿ ಹೇಳ್ತೀವಿ. ನಮಸ್ಕಾರ.